ವಿಡಿಯೋ ಅಲ್ಲಿ gruhajyothi ಅಂದ್ರೆ ಉಚಿತ ಯೋಜನೆಗಳಲ್ಲಿ ಒಂದಾದ gruhajyothi ಯೋಜನೆಗೆ ಒಂದು ಒಳ್ಳೆ ಬಿಗ್ ಅಪ್ಡೇಟ್ ಅನ್ನೋದೇ ಬಂದಿದೆ. ಸೊ ಇದನ್ನ ಮಾಡಿ ಕೊಡ್ಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ಮನೆಗೆ ಉಚಿತ ವಿದ್ಯುತ್ ಅನ್ನೋದನ್ನ ಪಡಿಬೇಕು ಅಂತ ಹೇಳಿದ್ರೆ ಈ ಕೆಲಸ ಅನ್ನೋದು ಮಾಡೋದು ಕಡ್ಡಾಯ ಆಗಿದೆ. ಸೊ ಇದು ಯಾವ ಕೆಲಸ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋದನ್ನ ಮಾಡ್ಕೊಳ್ಳಿ. ನಾನು ನಿಮ್ಗೆ ಒಳ್ಳೆ ಕಂಟೆಂಟ್ ಡೀಟೇಲ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ, ಸೊ ಏನು ನಿಮ್ಗೆ ಅಪ್ಡೇಟ್ ಅನ್ನೋದು ಬಂದಿದೆ, ಬಿಗ್ ಅಪ್ಡೇಟ್ ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ನೋಡ್ಕೊಂಡ್ ಬರೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ಏನಂತ ಹೇಳಿದ್ರೆ ನಾನು ಹೇಳ್ದಾಗೆ gruhajyothi ಯೋಜನೆ ಅಂತ ಹೇಳಿದ್ರೆ ಇವಾಗ ಆಲ್ರೆಡಿ ನೀವು ಎಲ್ಲಾದ್ರೂ gruhajyothi ಯೋಜನೆ ಅನ್ನೋದ್ರ ರಿಗಾರ್ಡಿಂಗ್ ಆಗಿ ಉಚಿತ ಅನ್ನೋದು ಪಡಿತಾ ಇದ್ದೀರಾ. ವಿದ್ಯುತ್ ಅನ್ನೋದನ್ನ ಆಲ್ರೆಡಿ ಎಲ್ಲಾರ ಮನೆಯಲ್ಲಿ ಉಚಿತ ವಿದ್ಯುತ್ ಅನ್ನೋದು ಇವಾಗ ಆಲ್ರೆಡಿ ಮಾಡ್ಕೊಂಡಿದ್ದೀರಾ. ಬಟ್ ಇದಕ್ಕೆ ಒಂದು ಬಿಗ್ ಅಪ್ಡೇಟ್ ಅನ್ನೋದು ಬಂದಿದೆ. ಸೊ ಇದರಲ್ಲಿ ನಾವು ಏನು ಅಂತ ಹೇಳಿ ತಿಳ್ಕೊಂಡ್ ಬರೋಣ. ಸೊ ಸರ್ಕಾರದ ಯೋಜನೆ ಅಡಿಯಲ್ಲಿ ಇದೊಂದು ಒಳ್ಳೆಯ ಉಚಿತ ಯೋಜನೆ ಆಗಿದೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಎಲ್ಲರಿಗೂ gruhajyothi ಆಗಿರ್ಬೋದು, gruhalakshmi ಆಗಿರ್ಬೋದು, ಇದೆಲ್ಲ ಯೋಜನೆ ಅನ್ನೋದು ಇವಾಗ ಬಂದು ಹೈಲೈಟ್ ಆಗಿದೆ. ಸೊ ಹಾಗಾಗಿ ಈ ಬಿಗ್ ಅಪ್ಡೇಟ್ ಏನು ಅಂತ ಹೇಳಿ ನೋಡ್ಕೊ ಬರೋಣ. gruhajyothi ಯೋಜನೆಯ ಮನೆಗೆ ಉಚಿತ ವಿದ್ಯುತ್ ಅನ್ನು ಪಡೆಯಲು ಎಲ್ಲಾ ಗ್ರಾಹಕರು ತಮ್ಮ ಅಕೌಂಟ್ಗೆ ID ಅಂದ್ರೆ ಆಧಾರ್ ID ಅಂತ ಹೇಳಿ ಬರುತ್ತೆ ಅಲ್ವಾ, ಆಧಾರ್ ಕಾರ್ಡ್ ಲಿಂಕ್ ಅನ್ನು ಮಾಡಿಸುವುದನ್ನು ಕಡ್ಡಾಯ ಮಾಡಲಾಗಿದೆ. ಅಂತ ಹೇಳಿದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನೋದು ಮಾಡಿಸೋದು ಕಡ್ಡಾಯ ಆಗಿದೆ. ಸೊ ರಾಜ್ಯ ಸರ್ಕಾರದ ಅಡಿ ಬರುವ ಇಂಧನ ಇಲಾಖೆಯಿಂದ gruhajyothi ಯೋಜನೆ ಅಡಿ ರಾಜ್ಯದ ಎಲ್ಲಾ ಅರ್ಹ ಗ್ರಾಹಕರು ತಮ್ಮ ಮನೆ ಬಳಕೆಗೆ ಉಪಯೋಗಿಸುವ ಪ್ರತಿ ತಿಂಗಳು ವಿದ್ಯುತ್ಗೆ ಉಚಿತ ಬಿಲ್ ಅನ್ನು ವಿತರಣೆ ಮಾಡಲಾಗ್ತಿತ್ತು. ಈ ಯೋಜನೆ ಅಡಿ ನಿರಂತರವಾಗಿ ಸೌಲಭ್ಯವನ್ನು ಪಡೆಯಲು ಗ್ರಾಹಕರು ತಮ್ಮ ಅಕೌಂಟ್ ಐಡಿಗೆ ಆಧಾರ್ ಕಾರ್ಡ್ ಅನ್ನೋದನ್ನ ಲಿಂಕ್ ಮಾಡಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದ್ದಾರೆ. ಸೊ ಇದು ಒಂದು ಒಳ್ಳೆ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅಕೌಂಟ್ ಐಡಿಗೆ ಆಧಾರ್ ಕಾರ್ಡ್ ಜೋಡಣೆಯನ್ನು ಎಲ್ಲಿ ಮಾಡಿಸ್ಬೇಕು, ಹಾಗೆ ಅಕೌಂಟ್ ಐಡಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಲು ಬೇಕಾಗುವ ದಾಖಲೆಗಳು, ಏನೆಲ್ಲ ಡಾಕ್ಯುಮೆಂಟ್ ಬೇಕು ಇತ್ಯಾದಿ ಸಂಪೂರ್ಣ ಮಾಹಿತಿಯನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, gruhajyothi ಯೋಜನೆ 2025ರ ಅಪ್ಡೇಟ್ ಅನ್ನೋದು ಏನಿದೆ ಅಂತ ಹೇಳಿ ನೋಡ್ಕೊಂಬರೋಣ. gruhajyothi ಯೋಜನೆ ಅಡಿ ರಾಜ್ಯದಲ್ಲಿ ಪ್ರತಿ ಮನೆಗೂ ಪ್ರತಿ ತಿಂಗಳಿಗೆ ಗರಿಷ್ಠ 200 ಯೂನಿಟ್ ಒಳವರೆಗೆ ಅಂದ್ರೆ ಬಳಕೆ ಅನ್ನೋದು ಮಿತಿ ಮಾಡಿದಲ್ಲಿ ಅವರಿಗೆ ಮಾಸಿಕ ಸರಾಸರಿ ಬಳಕೆಯ ಯೂನಿಟ್ಗಳ ಮೇಲೆ 10% ಹೆಚ್ಚಿನ ಬಳಕೆಯ ಮಿತಿಯನ್ನು ಅನುಮತಿಸಿ ಅದಕ್ಕನುಗುಣವಾಗಿ ನಿಮ್ಗೆ ವಿದ್ಯುತ್ ಬಿಲ್ ಮೊತ್ತವನ್ನು ಉಚಿತವಾಗಿ ಒದಗಿಸಲು ಹಾಗೂ 200 ಯೂನಿಟ್ಗಳ ಬಳಕೆಯನ್ನು ಮೀರಿದ ಗ್ರಾಹಕರಿಗೆ ಪೂರ್ಣ ವಿದ್ಯುತ್ ಬಿಲ್ ಅನ್ನು ಪಾವತಿಸಲು ಸರ್ಕಾರವು ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅಂದ್ರೆ ಇವಾಗ gruhajyothi scheme ಗೈಡ್ ಲೈನ್ಸ್ ಅಂದ್ರೆ ಗೃಹಜ್ಯೋತಿಯ ಮಾರ್ಗಸೂಚಿ ಏನಿದೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಮೊದಲನೇ ಮಾರ್ಗಸೂಚಿ ಬಂದು ಈ ಯೋಜನೆಯು ಗೃಹ ಬಳಕೆಯು ವಿದ್ಯುತ್ ಸಂಪರ್ಕಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ವಾಣಿಜ್ಯ ಉದ್ದೇಶಗಳಿಗೆ ವಿದ್ಯುತ್ ಉಪಯೋಗಿಸಿದಲ್ಲಿ ಅನ್ವಯವಾಗುವುದಿಲ್ಲ. ಅಂದ್ರೆ ಈ ಯೋಜನೆಯ ಗೃಹ ಬಳಕೆಗೆ ಮಾಡಿರಂತಹ ಸಂಪರ್ಕಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಯಾವುದೇ ರೀತಿ ವಾಣಿಜ್ಯ ಅಂತ ಹೇಳಿದ್ರೆ ನಿಮ್ಗೆ ಬೆಳೆಗಾಗಿರ್ಬೋದು, ಈ ರೀತಿ ಉಪಯೋಗಿಸಿದಿರಾ ಅಂತ ಹೇಳಿದ್ರೆ ಅದು ಅನ್ವಯವಾಗುವುದಿಲ್ಲ. ಪ್ರತಿ ತಿಂಗಳು ಮೀಟರ್ ರೀಡಿಂಗ್ ಮಾಡಿದಾಗ ಒಟ್ಟು ವಿದ್ಯುತ್ ಬಳಕೆಯ ಪ್ರಮಾಣಕ್ಕೆ ಬಿಲ್ ಅನ್ನು ನಮೂದಿಸಲಾಗುತ್ತೆ. ಹಾಗೆ ಗೃಹ ವಿದ್ಯುತ್ ಬಳಕೆದಾರರ ಅರ್ಹ ಮೊತ್ತವನ್ನು ಬಿಲ್ಲಿನಲ್ಲಿ ಕಡಿತಗೊಳಿಸಿ ಉಳಿದ ಮೊತ್ತವನ್ನು ಗ್ರಾಹಕರಿಗೆ ನೆಟ್ ಬಿಲ್ ನೀಡುವುದು ಹಾಗೂ ಗ್ರಾಹಕರು ನೆಟ್ ಬಿಲ್ ಅನ್ನು ಪಾವತಿಸುವುದು. ಅಂದ್ರೆ ಇವಾಗ ಅದಕ್ಕಿಂತ ಜಾಸ್ತಿ ಅನ್ನೋದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರದ್ದು ಎಷ್ಟು ಯೂಸ್ ಆಗಿದೆ ಅಷ್ಟರಲ್ಲಿ ಕಟ್ ಮಾಡ್ಬಿಟ್ಟು ಉಳಿದಿದ್ದ ಅಮೌಂಟ್ ಅನ್ನೋದನ್ನ ಬಿಲ್ ಕೊಡ್ತಾರೆ. ಸೊ ಅದನ್ನ ನೀವು ಪೇಮೆಂಟ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ನಾಲ್ಕನೇದು ಬಂದು ಅರ್ಹ ಯೂನಿಟ್ ಮೊತ್ತಕ್ಕಿಂತ ಒಳಗೆ ಬಿಟ್ ಆಗಿದ್ದಲ್ಲಿ ಅಂತಹ ಗ್ರಾಹಕರಿಗೆ ಶೂನ್ಯ ಶುಲ್ಕವನ್ನು ನೀಡಲಾಗತ್ತೆ. ಅಂದ್ರೆ ನೀವು 200 ಯೂನಿಟ್ಗಿಂತಲೂ ಕಮ್ಮಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಝೀರೋ ಬಿಲ್ ಅನ್ನೋದು ಇರುತ್ತೆ. ಈ ಯೋಜನೆ ಅಡಿ ಸೌಲಭ್ಯ ಪಡೆಯಲು ಇಚ್ಛಿಸುವ ಗ್ರಾಹಕರು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನಿಮ್ಮ ಅರ್ಜಿ ಅನ್ನೋದನ್ನ ಸಲ್ಲಿಸಬಹುದು. ಹಾಗೇನೆ ಪ್ರತಿ ಫಲಾನುಭವಿಗಳು ತನ್ನ ಕನೆಕ್ಷನ್ ಐಡಿ, ಅಕೌಂಟ್ ಐಡಿ ಅನ್ನು ಆಧಾರ್ಗೆ ಕಡ್ಡಾಯವಾಗಿ ಜೋಡಣೆ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ನೀವು ಯಾರೆಲ್ಲ ಇವಾಗ ಈ ಯೋಜನೆಯಲ್ಲಿ ಅನುಕೂಲ ಅನ್ನೋದನ್ನ ಪಡಿತಾ ಇದ್ದೀರಾ ಅವರು ನಿಮ್ಮ ಅಕೌಂಟ್ ಐಡಿ ಅಥವಾ ಕನೆಕ್ಷನ್ ಐಡಿಗೆ ಆಧಾರ್ ಕಾರ್ಡ್ ಅನ್ನೋದು ಕಡ್ಡಾಯವಾಗಿ ಲಿಂಕ್ ಮಾಡಲೇಬೇಕು. ಹಾಗೇನೆ ಏಳನೇದು, ಪ್ರಸ್ತುತ ಚಾಲ್ತಿಯಲ್ಲಿರುವ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ ಯೋಜನೆ ಹಾಗೂ ಅಮೃತ ಜ್ಯೋತಿ ಯೋಜನೆಯ ಫಲಾನುಭವಿಗಳು ಗ್ರಾಹಕರನ್ನು gruhajyothi ಯೋಜನೆ ಅಡಿಯಲ್ಲೇ ಸೇರ್ಪಡೆ ಮಾಡಲಾಗುತ್ತೆ. ಅಂದ್ರೆ ಇವಾಗ ಆಲ್ರೆಡಿ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಅಮೃತ ಜ್ಯೋತಿ ಅಂತ ಹೇಳಿ ನೀವು ಅನುಕೂಲ ಪಡಿತಾ ಇದ್ದೀರಲ್ಲ, ಅವ್ರನ್ನೆಲ್ಲ ಬಂದು ಗೃಹ ಜ್ಯೋತಿಯಲ್ಲಿ ಅಂಡರಲ್ಲೇನೆ ಅಪ್ಡೇಟ್ ಅನ್ನೋದು ಮಾಡಲಾಗುತ್ತೆ. ಹಾಗೆ ಎಂಟನೇದು ಬಂದು ದಿನಾಂಕ 30/6/2023ರ ಅಂತ್ಯಕ್ಕೆ 2023ರಲ್ಲಿ ವಿತರಿಸಿದ ಬಿಲ್ಲಿನ ಮೊತ್ತ ಬಾಕಿ ಇರುವ ವಿದ್ಯುತ್ ಶುಲ್ಕದ ಬಾಕಿ ಮೊತ್ತವನ್ನು 3 ತಿಂಗಳೊಳಗೆ ಪಾವತಿಸತಕ್ಕದ್ದು. ಅಂದ್ರೆ ನಿಮ್ಗೆ ಇನ್ ಕೇಸ್ ಯಾವ್ದಾದ್ರೂ ಬಿಲ್ ಅನ್ನೋದು ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರೆ ಅವರು ಖಂಡಿತವಾಗಿಯೂ 3 ತಿಂಗಳೊಳಗೆ ಅದನ್ನ ಪೇಮೆಂಟ್ ಅನ್ನೋದನ್ನ ಮಾಡ್ಬೇಕು. ನಿಗದಿತ ಅವಧಿಯೊಳಗೆ ಪಾವತಿಸಿದ್ದಲ್ಲಿ ಅಂತಹ ಗ್ರಾಹಕರು ವಿದ್ಯುತ್ ಸ್ಥಾವರಗಳ ಸಂಪರ್ಕವನ್ನು ಕಡಿತಗೊಳಿಸಲಾಗುತ್ತೆ. ಅಂದ್ರೆ ನೀವು ಯಾರ್ಯಾರು ಪೇಮೆಂಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಕರೆಂಟ್ ಅನ್ನೋದನ್ನ ಕಟ್ ಮಾಡ್ತಾರೆ, ಯಾವುದೇ ರೀತಿ ನಿಮ್ಗೆ ವಿದ್ಯುತ್ ಅನ್ನೋದು ಬರೋದಿಲ್ಲ. ಗೃಹ ವಿದ್ಯುತ್ ಬಳಕೆದಾರರ ಹೆಸರಲ್ಲಿ ಒಂದಕ್ಕಿಂತ ಹೆಚ್ಚು ಸ್ಥಾವರಗಳಿದ್ದರೆ ಒಂದು ಸ್ಥಾವರಕ್ಕೆ ಮಾತ್ರ ಈ ಯೋಜನೆಯಡಿ ಸೌಲಭ್ಯಕ್ಕೆ ಅರ್ಹರಾಗೋರು. ಅಂದ್ರೆ ಇವಾಗ ನಿಮ್ ಮನೆಯಲ್ಲಿ ಒಂದು ಮೀಟರ್ ಬೋರ್ಡ್ ಇದ್ರೆ ಮಾತ್ರ ಅವರ ಹೆಸರಲ್ಲಿ ಒಂದಕ್ಕೆ ಮಾತ್ರ ಕೊಡ್ತಾರೆ, ಅತಿ ಹೆಚ್ಚು ಇದ್ರೆ ನಿಮ್ಮ ಹೆಸರಲ್ಲಿ ಎಲ್ಲದಕ್ಕೂ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಪ್ಡೇಟ್ ಅನ್ನೋದು ಇದೆ. ಸೊ ಮೇನ್ ಅಪ್ಡೇಟ್ ಬಂದು ನಿಮ್ಗೆ ಆಧಾರ್ ಕಾರ್ಡ್ ಅನ್ನೋದನ್ನ ಲಿಂಕ್ ಮಾಡಿಸ್ಬೇಕು. ಓಕೆ, ಸೊ ಇವಾಗ ಅಕೌಂಟ್ ಐಡಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನೋದನ್ನ ಎಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಈಗಾಗಲೇ ಅಕೌಂಟ್ ಐಡಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನು ಮಾಡುವವರು ಮತ್ತೊಮ್ಮೆ ಲಿಂಕ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅಂದ್ರೆ ಈಗ ಆಲ್ರೆಡಿ ಲಿಂಕ್ ಅನ್ನೋದು ಮಾಡಿದ್ರ ಅಂತ ಹೇಳಿದ್ರೆ ಯಾವುದೇ ರೀತಿ ಲಿಂಕ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಆಧಾರ್ ಕಾರ್ಡ್ ಲಿಂಕ್ ಮಾಡದೇ ಇರುವ ಗ್ರಾಹಕರು ತಮ್ಮ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೇರವಾಗಿ ಭೇಟಿ ಮಾಡಿ ಅಗತ್ಯ ಇರುವ ದಾಖಲೆಗಳನ್ನು ಒದಗಿಸಿ ಲಿಂಕ್ ಅನ್ನೋದನ್ನ ಮಾಡ್ಕೊಳ್ಬಹುದು.
ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿದ್ರೆ ಅರ್ಜಿದಾರರ ಆಧಾರ್ ಕಾರ್ಡ್ ಪ್ರಿಂಟ್ ಅನ್ನೋದು ಬೇಕಾಗತ್ತೆ, ಹಾಗೆ ಮನೆಯ ವಿದ್ಯುತ್ ಬಿಲ್ ಅಂತ ಹೇಳಿದ್ರೆ ಎಲೆಕ್ಟ್ರಿಸಿಟಿ ಬಿಲ್ ಬೇಕಾಗತ್ತೆ, ಹಾಗೆ ಮೊಬೈಲ್ ನಂಬರ್. ಇದು ಮೂರು ದಾಖಲೆಗಳನ್ನ ತಗೊಂಡೋಗಿ ನೀವು ಲಿಂಕ್ ಅನ್ನೋದನ್ನ ಮಾಡಿಸ್ಬೋದು. ಸೊ ಇದಿಷ್ಟು ಇವತ್ತಿನ ನಿಮ್ಗೆ gruhajyothi ಅಪ್ಡೇಟ್ ಅನ್ನೋದು ಆಗಿತ್ತು. ಸೊ ಖಂಡಿತವಾಗಿ ಯಾರೆಲ್ಲ ಲಿಂಕ್ ಮಾಡಿಲ್ಲ, ದಯವಿಟ್ಟು ಲಿಂಕ್ ಅನ್ನೋದನ್ನ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಯಾರು ವ್ಯೂ ಮಾಡ್ತಾ ಇದ್ದೀರಾ ಬಟ್ ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಅನ್ನೋದನ್ನ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ನನ್ನ ವಿಡಿಯೋ ನೋಡ್ತಿರೋರ್ಗೆಲ್ಲರಿಗೂ thank you all ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, thank you all, bye bye.